ಎಲ್ಲರಿಗೂ ಜೈ ಹಿಂದ್. ಈ ಒಂದು ದುರ್ಗಪ್ಪ ಮಾದರ್ ಆಡಗಲ್ ಗ್ರಾಮದ ಕೆಚ್ಚೆದೆಯ ವೀರ ಯೋಧನ ಅಂತ್ಯಕ್ರಿಯೆ ವಿಡಿಯೋ ಸಂಪೂರ್ಣವಾಗಿ ಇದರಲ್ಲಿ ವೀಕ್ಷಿಸಿ. ಯಾರೆಲ್ಲ ಯೋಧನ ಮುಖ ನೋಡಿದ್ದಿಲ್ಲ, ಈ ಯೋಧನ ಮುಖ ಕಾಣಿಸುತ್ತದೆ ನೋಡಿ. ಅಂತಿಮ ದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ವೀಕ್ಷಿಸಿ. ಹಾಗೆ ಈ ವಿಡಿಯೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ ಎಲ್ಲರಿಗೂ. ಜೈ ಹಿಂದ್. ಬಾದಾಮಿ ತಾಲೂಕಿನ ಆಡಗಲ್ ಗ್ರಾಮದ ಭಾರತಾಂಬೆಯ ಹೆಮ್ಮೆಯ ಕೆಚ್ಚೆದೆಯ ವೀರಯೋಧ ದುರ್ಗಪ್ಪ ಮಾದರ್ ಅವರಿಗೆ ದೆಹಲಿಯಲ್ಲಿ ಸೇನೆಯಿಂದ ಅಂತಿಮ ಗೌರವ ಸೇನಾಧಿಕಾರಿಗಳಿಂದ. ನೋಡಿ, ದುರ್ಗಪ್ಪ ಮಾದರ್ ಅವರ ಪತ್ನಿಯ ದುಃಖವನ್ನು ನೋಡಿ. ನೋಡಿ, ಅವರ ದುಃಖ ಆಕ್ರಂದನ ಮುಗಿಲು ಮುಟ್ಟಿದೆ. ಇವರಂಥ ತಾಯಂದಿರ ತ್ಯಾಗದಿಂದಲೇ ಇವತ್ತು ದೇಶ ನೆಮ್ಮದಿಯಾಗಿರೋದು. ಇನ್ನೇನು 2 ವರ್ಷಗಳಲ್ಲಿ ನಿವೃತ್ತಿ ಹೊಂದಿ ಬಂದು ಇಲ್ಲಿ ಊರಿನಲ್ಲಿ ತಾಯಿ ಪತ್ನಿಯ ಜೊತೆ ಇರಬೇಕೆಂದವರು ಬಂದಿದ್ದು ಪಾರ್ಥಿವ ಶರೀರ. ನೋಡಿ, ಸುಮಾರು 9 ಗಂಟೆ ಆಗಿದೆ. ಎಷ್ಟೊಂದು ಜನ ನೋಡಿ, ದೇಶಾಭಿಮಾನಿಗಳು, ಮಾಜಿ ಸೈನಿಕರು, 37 ಬಟಾಲಿಯನ್ ಕರ್ನಾಟಕದ ಸೇನಾಧಿಕಾರಿ, ಸೈನಿಕರು ಹಾಗೂ ಹಾಲಿ ಸೈನಿಕರು, ದೇಶಭಕ್ತ ಬಂಧುಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ಆಡಗಲ್ ಗ್ರಾಮದ ಜನ ಕೇವಲ ದುರ್ಗಪ್ಪ ಮಾದರ್ ಅವರ ಮನೆಯವರಿಗೆ ಅಷ್ಟೇ ದುಃಖ ಇಲ್ಲ, ಇಡೀ ಆಡಗಲ್ ಗ್ರಾಮದ ಪ್ರತಿಯೊಬ್ಬರೂ ತನ್ನ ಮನೆಯ ಮಗನ ಸದಸ್ಯನನ್ನೇ ಕಳೆದುಕೊಂಡಷ್ಟು ದುಃಖ ಮಡುಗಟ್ಟಿದೆ. ನೋಡಿ, ಸೇನಾ ವಾಹನದಿಂದ ಅವರ ಪಾರ್ಥಿವ ಶರೀರವನ್ನು ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ತೆಗೆದುಕೊಂಡು ಹೋಗುತ್ತಿರುವ ಈ ದೃಶ್ಯ. ರಜೆಗೆ ಬಂದಾಗ ಪ್ರತಿಯೊಬ್ಬ ಯುವಕರಲ್ಲೂ ಕೂಡ ದೇಶಾಭಿಮಾನ, ಸೇನೆಗೆ ಸೇರುವಂಥ ಸ್ಫೂರ್ತಿದಾಯಕ ಮಾತುಗಳು ಎಲ್ಲವೂ ಕೂಡ ಹೇಳುತ್ತಿದ್ದರು. ತಾನೊಬ್ಬನೇ ಸೈನಿಕನಾದರೆ ಅಲ್ಲ, ನಮ್ಮೂರಿನ ಪ್ರತಿಯೊಬ್ಬರು ಮನೆ ಮನೆಗೂ ಸೈನಿಕ ಆಗಬೇಕೆಂದು ಆಸೆ ಹೊತ್ತಿದ್ದ ದುರ್ಗಪ್ಪ ಮಾದರವರು. ಇಡೀ ಆಡಗಲ್ ಗ್ರಾಮದ ಜನರ ದುಃಖ, ಆಡಗಲ್ ಗ್ರಾಮದ ಕಳಸವೇ ಕಳಚಿಕೊಂಡು ಹೋದಂಗಾಗಿದೆ. ನೋಡಿ, ಎಷ್ಟೊಂದು ಜನಸಾಗರ ಈ ಯೋಧನ ಅಂತಿಮ ದರ್ಶನಕ್ಕೆ. ಎಷ್ಟೊಂದು ರಾತ್ರಿ ಸಮಯವಾದರೂ ಕೂಡ ಅವರ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ತೆಗೆದುಕೊಂಡು ಹೋಗುತ್ತಿರುವ ದೃಶ್ಯ. ಎಲ್ಲರ ಬಾಯಲ್ಲಿ ಒಂದೇ, ಅಮರ್ ರಹೇ ಅಮರ್ ರಹೇ ದುರ್ಗಪ್ಪ ಅಮರ್ ರಹೇ, ಮತ್ತೆ ಹುಟ್ಟಿ ಬಾ ದುರ್ಗಪ್ಪ ಮಾದರ್, ಮತ್ತೆ ಹುಟ್ಟಿ ಬಾ ದುರ್ಗಪ್ಪ ಮಾದರ್. ಆ ಶವದ ಪೆಟ್ಟಿಗೆಯನ್ನು ಮುಟ್ಟಿ ಮುಟ್ಟಿ ಎಲ್ಲರೂ ಕೂಡ ದೇವರಂತೆ ನಮಸ್ಕರಿಸುತ್ತಿರುವ ದೃಶ್ಯ ನಮಗೆ ಕಂಡುಬರುತ್ತಿದೆ. ನೋಡಿ, ವಯಸ್ಸಾದ ಹಿರಿ ಜೀವಗಳು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಪ್ರತಿಯೊಬ್ಬರ ಕಂಬನಿ ಮಿಡಿಯುತ್ತಿದ್ದಾರೆ. ನೋಡಿ ನೋಡಿ, ಎಷ್ಟೊಂದು ಜನಸಾಗರ ಈ ದುರ್ಗಪ್ಪ ಮಾದರ್ ಅವರ ಮುಖ ನೋಡಲು ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸೇನಾಧಿಕಾರಿಗಳಿಂದ ಅಂತಿಮ ಗೌರವ ನಮನಗಳು ದುರ್ಗಪ್ಪ ಮಾದರ್ ಅವರಿಗೆ. ಬಾದಾಮಿಯ ಶಾಸಕರು ಚಿಮ್ಮನಕಟ್ಟಿ ಸರ್ ಹಾಗೂ ಬಾಗಲಕೋಟೆಯ ಉಸ್ತುವಾರಿ ಸಚಿವರು RB Timmapur sir ಅವರು ಕೂಡ ಈ ಒಂದು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ.
ಮಾವಿನ ಮರದ ಸರ್ ಕೂಡ ಅವರು ಕೂಡ ಅಂತಿಮ ಗೌರವ ನಮನವನ್ನು ಆ ಯೋಧನಿಗೆ ಸಲ್ಲಿಸಿದರು. ನೋಡಿ, ಚಿಕ್ಕ ಪುಟ್ಟ ಬಾಲಕನು ಕೂಡ ಆ ಒಂದು ಸೈನಿಕರಿಗೆ ಸೆಲ್ಯೂಟ್ ಹೊಡೆದು ಅಂತಿಮ ಗೌರವವನ್ನು ಸಲ್ಲಿಸಿದ. ಬಾದಾಮಿಯ ಮಾಜಿ ಸೈನಿಕರು ಯಮನೂರ್ ಸರ್ ಕೂಡ ಅವರಿಗೆ ಅಂತಿಮ ಗೌರವ ನಮನವನ್ನು ಸಲ್ಲಿಸಿದರು. ಈ ತಾಯಿ ಕೂಡ ಅವರಿಗೆ ಅಂತಿಮ ಗೌರವವನ್ನು ನಮನ ಸಲ್ಲಿಸಿದರು. ಎಲ್ಲ ಮಾಜಿ ಸೈನಿಕರು ಕೂಡ ಅವರಿಗೆ ನೋಡಿ, ಕೊನೆಯದಾಗಿ ದುರ್ಗಪ್ಪ ಮಾದಾರ್ ಅವರ ಮುಖವನ್ನು ನೋಡಿ. ಜಾತ್ರೆಗೆ ಬರಬೇಕಾಗಿದ್ದ ಯೋಧ ಮಾಜಿ ಶಾಸಕರು MK. Pattanashetti sir ಕೂಡ ಅಂತಿಮ ಗೌರವ ನಮನವನ್ನು ಸಲ್ಲಿಸಿದರು. ಬಾದಾಮಿಯ ಶಾಸಕರು ಚಿಮ್ಮನಕಟ್ಟಿ ಸರ್ ಕೂಡ ಅವರು ಆ ಯೋಧನಿಗೆ ಅಂತಿಮ ಗೌರವ ನಮನವನ್ನು ಸಲ್ಲಿಸುತ್ತಿದ್ದಾರೆ. ಪ್ರತಿಯೊಬ್ಬರು ಮಾಜಿ ಸೈನಿಕರು ಕೂಡ ಆ ಯೋಧನಿಗೆ ಗೌರವ ನಮನವನ್ನು ಸಲ್ಲಿಸುತ್ತಿದ್ದಾರೆ. ಆ ಯೋಧನ ಪಾರ್ಥಿವ ಶರೀರವನ್ನು ನೋಡಿ, ಅವ್ರ ಜೊತೆಯಲ್ಲಿದ್ದ ಸೇನಾಧಿಕಾರಿ ಶಿವಾನಂದ್ ಸರ್ ಕೂಡ ಅವರು ಕೂಡ ಅಂತಿಮ ಗೌರವ ನಮನವನ್ನು ಸಲ್ಲಿಸಿದರು. ತನ್ನ ಹುಡುಗನನ್ನು ಕಳೆದುಕೊಂಡೆಂಬ ದುಃಖ ಅಡಿಷನಲ್ ಜಿಲ್ಲಾಧಿಕಾರಿಗಳು ಕೂಡ ಬಾಗಲಕೋಟ್ ಅವರು ಕೂಡ ಆ ಯೋಧನಿಗೆ ಅಂತಿಮ ಗೌರವ ನಮನವನ್ನು ಸಲ್ಲಿಸಿದರು. ನೋಡಿ, ತನ್ನ ಪತಿಯ ಪಾರ್ಥಿವ ಶರೀರದ ಪಕ್ಕದಲ್ಲೇ ಕುಂತು ಆ ತಾಯಿಯ ದುಃಖ ನೋಡಿ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಆ ಯೋಧನ ಅಂತಿಮ ದರ್ಶನ ಪಡೆಯಲು ಬರುತ್ತಿದ್ದಾರೆ. ಬೇರೆ ಬೇರೆ ಊರಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರುವ ದೇಶಾಭಿಮಾನಿಗಳು, ಹಾಲಿ ಸೈನಿಕರು, ಮಾಜಿ ಸೈನಿಕರು, ಪೊಲೀಸ್ ಇಲಾಖೆಯವರು, ಪತ್ರಕರ್ತ ಬಂಧುಗಳು. ನೋಡಿ, ದುರ್ಗಪ್ಪ ಮಾದಾರ್ ಅವರ ಪತ್ನಿಯವರಿಗೆ ಎಲ್ಲರೂ ಕೂಡ ಸಾಂತ್ವನ ಹೇಳುತ್ತಿರುವ ದೃಶ್ಯ ಕಂಡುಬರುತ್ತಿದೆ. ಊರಿನ ಗುರು ಹಿರಿಯರು, ಸೇನಾ ಅಧಿಕಾರಿಗಳು, ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸರ್ಗಳು, ದೇಶಭಕ್ತ ಬಂಧುಗಳು, ಕುಟುಂಬಸ್ಥರು ಎಲ್ಲರೂ ಕೂಡ ಅವರ ಧರ್ಮಪತ್ನಿಯವರಿಗೆ ಧೈರ್ಯ ತುಂಬುತ್ತಿದ್ದಾರೆ. ನೋಡಿ, ನಮ್ಮ ಬಾಗಲಕೋಟೆಯ 37 ಕರ್ನಾಟಕ ಬಟಾಲಿಯನ್ನ JCO Sab ಆಗಿರ್ತಕ್ಕಂಥ ಅವರು ಕೂಡ ಅವರ ತಾಯಿಗೆ, ಅವರ ಧರ್ಮಪತ್ನಿಯವರಿಗೆ ಎಷ್ಟೊಂದು ಧೈರ್ಯ ತುಂಬುತ್ತಿದ್ದಾರೆ. ನಾವು ನಿಮ್ಮ ಜೊತೆ ಇರ್ತೇವೆ, ನಾವು ಯಾವಾಗಲೂ ನಿಮ್ಮ ಜೊತೆ ಇರ್ತೇವೆ, ನಿಮಗೆ ಸದಾ ನಿಮ್ಮ ಜೊತೆ ಇರ್ತೀವಿ. ದಯವಿಟ್ಟು ನೀವು ಕೈ ಮುಗಿಯಬೇಡಿ, ನಾವು ನಿಮಗೆ ಕೈ ಮುಗಿತೀವಿ. ನೀವು ದೇಶಕ್ಕೋಸ್ಕರ ನಿಮ್ಮ ಪತಿಯನ್ನೇ ತ್ಯಾಗ ಮಾಡಿದ್ದೀರಿ. ನೀವು ಭಯಪಡುವಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ಇರುತ್ತಾರೆ ನಿಮ್ಮ ಜೊತೆ ಮುಂದೆ. ಆ ಸೇನಾಧಿಕಾರಿಗಳು ಕೂಡ ಅವರಿಗೆ ಧೈರ್ಯದ ಮಾತುಗಳನ್ನು ಹೇಳುತ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಅವರ ತಾಯಿ, ಅವರ ಧರ್ಮ ಪತ್ನಿಯವರಿಗೆ, ಊರಿನ ಗುರು ಹಿರಿಯರು, ಎಲ್ಲ ರಾಜಕಾರಣಿಗಳು, ಪ್ರತಿಯೊಬ್ಬರು ಎಲ್ಲರೂ ಕೂಡ ಅವರಿಗೆ ಧೈರ್ಯ ತುಂಬಬೇಕಾಗಿದೆ, ತುಂಬುತ್ತಿದ್ದಾರೆ.
ಬಿಟ್ಟ ಮೇಲಿನ ಭಗವಂತ ತಿನ್ನುವ ಮುನ್ನ
ನೋಡಿ, ದುರ್ಗಪ್ಪ ಮಾದರ್ ಅವರು ನಡೆದು ಬಂದಂಥ ದಾರಿ ಇಡೀ ಆ ಆಡಗಲ್ ಗ್ರಾಮಕ್ಕೆ ಯುವಕರಿಗೆ ಅದು ದಾರಿ ದೀಪವಾಗಿದೆ. ಅವ್ರು ನಡೆದು ಬಂದಂಥ ದಾರಿಯನ್ನು ನೆನಪಿಸಿಕೊಂಡು ಬಿಟ್ಟರೆ ಕಿತ್ತು ತಿನ್ನೋ ಬಡತನ, ಕೂಲಿ ನಾಲಿ ಮಾಡಿ ಆ ತಾಯಿ ಮಗನನ್ನು ದೇಶದ ಸೈನಿಕರನ್ನಾಗಿ ಮಾಡಿದಳು. ಮಹಾತಾಯಿ, ಎಂಥ ತಾಯಿ ನೋಡಿ. ಆ ತಾಯಿಯ ಮನಸ್ಥಿತಿ ಹೆಂಗಿರಬಾರ್ದು. ಅವರ ಧರ್ಮಪತ್ನಿಯವರು ಕೂಡ ಅಷ್ಟೇ, ಅವ್ರ ಜೊತೆಯಲ್ಲೇ ಇದ್ದು ಹೋಗುವಾಗ ಜೊತೆಯಲ್ಲೇ ಇಬ್ಬರು ಕೂಡ ರಜೆಗೆ ಬಂದು ವಾಪಸ್ ಮರಳಿ ಹೋದರು. ಆದರೆ ಮರಳಿ ಬಂದಿದ್ದು ಕೇವಲ ಜೀವಂತವಾಗಿ ಅವರ ಪತ್ನಿ, ಅವರ ಪತಿ ಪಾರ್ಥಿವ ಶರೀರಾಗಿ ಊರಿಗೆ ಬಂದಿದ್ದಾರೆ. ಜಾತ್ರೆಗೆ ಹೋಗುತ್ತೇನೆ, ಹೋಗೋಣ ಎಂದು ಹೇಳಿದಿರುವ ಈ ಕೆಚ್ಚೆದೆಯ ದುರ್ಗಪ್ಪ ಸೈನಿಕ, ಈ ಸೇನಾಧಿಕಾರಿಗಳು ಜೊತೆಯಲ್ಲಿದ್ದ ಸೈನಿಕನನ್ನು ಕಳೆದುಕೊಂಡ ದುಃಖ ಹೃದಯ ತುಂಬ ಇದ್ದರು. ಒಳ್ಳೆಯ ಸೈನಿಕ, ನಮ್ಮ ಜೊತೆನೇ ಕೆಲಸ ಮಾಡಿದ್ದಾರೆ. ಊರಿಗಷ್ಟೇ ಅಲ್ಲ, ಇಡೀ ದೇಶಕ್ಕೆ ಬೇಕಾದಂಥ ಸೈನಿಕ. ದುರ್ಗಪ್ಪನಂಥ ಸೈನಿಕ ಆಡಗಲ್ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಮನೆ ಮನೆಗೂ ಹುಟ್ಟಬೇಕು. ದುರ್ಗಪ್ಪ ಮಾದರಂಥ ಸೈನಿಕ ಯುವಕರಲ್ಲಿ ಸ್ಫೂರ್ತಿಯಾಗಬೇಕು. ಆ ಥರ ಸೈನಿಕ ಮನೆ ಮನೆಗೂ ಹುಟ್ಟಬೇಕು. ನೋಡಿ, ಆ ಸೇನಾಧಿಕಾರಿಗಳು ಅವರ ಧರ್ಮಪತ್ನಿಗೆ ಎಷ್ಟೊಂದು ಧೈರ್ಯ ಹೇಳುತ್ತಿದ್ದಾರೆ. ಯಾವಾಗಲೂ ನಿಮ್ಮ ಜೊತೆ ಸೇನೆ ಇರುತ್ತದೆ, ತಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಬೇಡಿ, ನಿಮ್ಮ ಜೊತೆ ಸದಾ ಸೇನೆ ಇರುತ್ತೆ. ಆ ಧರ್ಮಪತ್ನಿಯವರಿಗೆ ಎಷ್ಟೊಂದು ಸಾಂತ್ವನ ಹೇಳುತ್ತಿರುವ ದೃಶ್ಯ ಕಂಡುಬರುತ್ತಿದೆ. ಆ ಒಬ್ಬ ಸೇನಾಧಿಕಾರಿ ನೋಡಿ, ಆ ಸೇನಾಧಿಕಾರಿ ಆ ಧರ್ಮಪತ್ನಿಯವರಿಗೆ ಕೈ ಮುಗಿದು ಹೇಳುತ್ತಾರೆ, ನಾವು ನಿಮ್ಮ ಜೊತೆ ಇರ್ತೀವಮ್ಮ ತಾಯಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಇಷ್ಟೊಂದು ಧೈರ್ಯ ಸೇನೆ ನೋಡಿ, ಅವರು ಎಲ್ಲರೂ ಕೂಡ ಎಲ್ಲರಲ್ಲೂ ಹೇಳುತ್ತಿದ್ದಾರೆ, ಈ ಥರ ಸೈನಿಕ ಸಿಗೋದಿಲ್ಲ, ಅಪರೂಪದ ಸೈನಿಕ ದುರ್ಗಪ್ಪ ಮಾದರ್. ಬಾದಾಮಿ ತಾಲೂಕಿನ ಆಡಗಲ್ ಗ್ರಾಮದ ಹೆಮ್ಮೆಯ ಭಾರತಾಂಬೆ ಕೆಚ್ಚೆದೆಯ ವೀರಯೋಧ.
ಇನ್ನೇನು ನೆನಪು ಮಾತ್ರ. ಈ ಸೈನಿಕರು ಹೇಗೆಂದರೆ ಹೇಳ್ತೀನಿ ಕೇಳಿ ಒಂದು ಸೈನಿಕರ ಬಗ್ಗೆ. ಕುಟುಂಬವೊಂದು ಕಾರಿನಲ್ಲಿ ಪ್ರಯಾಣಿಸುತ್ತಿತ್ತು. ಕಾರಿನ ಹಿಂಬದಿಯ ಸೀಟಿನಲ್ಲಿ ತಾಯಿ ತನ್ನ 3 ವರ್ಷದ ಮಗುವನ್ನು ಕಾಲ ಮೇಲೆ ಕೂರಿಸಿಕೊಂಡಿದ್ದಳು. ಕಾರಿನ ಮುಂದೆ ವೇಗವಾಗಿ ಚಲಿಸುತ್ತಿದ್ದ ಲಾರಿಯ ಚಾಲಕ ದಿಢೀರನೆ ಬ್ರೇಕ್ ಒತ್ತಿದ ಕಾರಣ ಕಾರು ಲಾರಿ ಡಿಕ್ಕಿಯಾಯಿತು. ಯಾರಿಗೂ ತರಚಿದ ಗಾಯವೂ ಆಗಲಿಲ್ಲ. ಆದರೆ ಹಿಂದಿನ ಸೀಟಿನಲ್ಲಿ ತಾಯಿ ತೊಡೆಯ ಮೇಲೆ ಕೂತಿದ್ದ ಮಗು ಮುಂದಿನ ಸೀಟಿಗೆ ಎಗರುಬಿತ್ತು. ಮಗುವಿಗೂ ಕೂಡ ಪೆಟ್ಟಾಗಿರಲಿಲ್ಲ. ಆದರೆ ಆ ಹೊತ್ತಿಗಾಗಲೇ ತಾಯಿಯ ತಲೆಗೆ ಹೊಕ್ಕಿದ್ದು. ಪ್ರಶ್ನೆ ಏನೆಂದರೆ, ಮಗುವನ್ನು ಅಷ್ಟು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತಿದ್ದರೂ ಕೂಡ ಅಪಘಾತದ ವೇಳೆ ಅದು ಹೇಗೆ ಕೈಬಿಟ್ಟಿತು ಎಂದು. ಪ್ರಾಣಾಪಾಯದಿಂದ ಸಂದರ್ಭದಲ್ಲಿ ಪ್ರಾಣಿಗಳು ಮೊದಲಿಗೆ ತಾವು ಸುರಕ್ಷಿತವಾಗಿದ್ದೇವೆ ಎಂದು ನೋಡಿಕೊಳ್ಳುತ್ತವೆ. ಮನುಷ್ಯರು ಇದರಿಂದ ಹೊರತರಲ್ಲ. ನೀರಿನಲ್ಲಿ ಮುಳುಗುವವನನ್ನು ಬದುಕಿಸಲು ನದಿಗೆ ಹಾರುವ ಈಜುಪಟುವಿನ ಉದಾಹರಣೆಯನ್ನೇ ತೆಗೆದುಕೊಳ್ಳಿ. ಮುಳುಗುತ್ತಿರುವವನು ಪ್ರಾಣ ಭಯದಿಂದ ರಕ್ಷಣೆಗೆ ಬಂದವನ ಕುತ್ತಿಗೆ ಹಿಡಿದು ಮೇಲೆ ಬರಲು ಯತ್ನಿಸಿದರೆ ಕಾಪಾಡಲು ಬಂದವನು ಹಿಂತಿರುಗಿ ಹೋಗುತ್ತಾನೆ. ಏಕೆಂದರೆ ಎಲ್ಲರಿಗೂ ಅವರವರ ಪ್ರಾಣವೇ ಮುಖ್ಯ. ಸೈನಿಕರು ಆದರೆ ಈ ಎಲ್ಲ ಲೆಕ್ಕಾಚಾರ ವಿರೋಧವೆಂಬಂತೆ ಬದುಕೋರು ನಮ್ಮ ದುರ್ಗಪ್ಪ ಮಾದರಂಥ ಸೈನಿಕರು. ಸೇನೆಯಲ್ಲಿ ಕೆಲಸ ಸಿಕ್ಕು ಮನೆಯಿಂದ ಹೊರಡುವಾಗ ನಾನು ಹಿಂದಿರುಗಿ ಬರದೇ ಇರಬಹುದು ಎಂಬ ಸತ್ಯ ಹೃದಯಕ್ಕೆ ಸ್ಪಷ್ಟವಾಗಿರುತ್ತದೆಯಾದರೂ ಅವರೆಂದೂ ಹೆದರಿ ಹಿಂದಿರುಗುವುದಿಲ್ಲ. ಗಡಿಯಲ್ಲಿ ಶತ್ರುಗಳ ಬಂದೂಕಿನಲ್ಲಿ ದಾಳಿ ಮಾಡುವಾಗ ಅದರ ಗುಂಡು ತನ್ನ ಕಿವಿಯ ಪಕ್ಕದಲ್ಲಿ ಹಾದು ಹೋದರೂ ಬಂದೂಕಿನ ಮೇಲಿನ ತನ್ನ ಹಿಡಿತವನ್ನು ಸಡಿಲಗೊಳಿಸಲಾರ. ತನ್ನ ಜೊತೆಗಿದ್ದವರೆಲ್ಲ ಶತ್ರು ದಾಳಿಗೆ ಬಲಿಯಾದರೂ ತನ್ನ ಸಾವು ನಿಶ್ಚಿತವೆಂದು ತಿಳಿದಿದ್ದರೂ ಯೋಧನ ಹೆಜ್ಜೆಗಳು ಮುಂದೆ ಸಾಗುತ್ತವೆಯೇ ಹೊರತು ಯುದ್ಧ ಭೂಮಿಗೆ ಬೆನ್ನು ತೋರಿಸುವುದಿಲ್ಲ. ಆ ಥರ ಬದುಕಿದವರು ಈ ನಮ್ಮ ದುರ್ಗಪ್ಪ ಮಾದರವರು. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗಿದ್ದಾರೆ. ನೋಡಿ, ಎಲ್ಲರೂ ಸಾಲು ಸಾಲಾಗಿ ಬಂದು ಊರಿನ ಎಲ್ಲರೂ ಪ್ರತಿಯೊಬ್ಬರು ಅವರ ಅಂತಿಮ ದರ್ಶನವನ್ನು ಪಡೆದರು. ಮಧ್ಯರಾತ್ರಿ 12 ಗಂಟೆ ಆಗಿದೆ. ಆದರೂ ದೇಶಾಭಿಮಾನಿಗಳು, ಸೈನಿಕರು, ಆರಕ್ಷಕರು ನೋಡಿ ಎಲ್ಲರೂ ಕೂಡ ಇನ್ನೇನು ಆ ಯೋಧನ ಪಾರ್ಥಿವ ಶರೀರವನ್ನು ಅಂತ್ಯಕ್ರಿಯೆ ಜಾಗಕ್ಕೆ ಹೊತ್ತೊಯ್ಯುತ್ತಿರುವ ಕೆಚ್ಚೆದೆಯ ಸೈನಿಕರು. ನೋಡಿ, ಈ ಆಡಗಲ್ ಗ್ರಾಮದ ಎಲ್ಲ ಗುರು ಹಿರಿಯರು ಅವರಿಗೆ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ತಮ್ಮ ಮನೆಯ ಮಗನನ್ನೇ ಕಳೆದುಕೊಂಡಷ್ಟು ದುಃಖ ಮುಡುಗೊಟ್ಟಿದೆ. ನೋಡಿ, ಗಂಡನನ್ನು ಕೈ ಹಿಡಿದುಕೊಂಡು ಹೋಗುತ್ತಿದ್ದ ಹೆಂಡತಿ ಇವತ್ತು ಪಾರ್ಥಿವ ಶರೀರದ ಪಕ್ಕದಲ್ಲಿ ಹೋಗುತ್ತಿದ್ದಾಗ ಎಷ್ಟೊಂದು ದುಃಖ ಮಡುಗಟ್ಟಿದೆ. ನೋಡಿ, ಕೆರೂರು ಗ್ರಾಮದ ಅಳಿಯ, ಆಡಗಲ್ ಗ್ರಾಮದ ಮಗ, ಎಲ್ಲರಿಗೂ ಪ್ರತಿಯೊಬ್ಬರೂ ರಜೆಗೆ ಬಂದಾಗ ಪ್ರತಿಯೊಬ್ಬರ ಮನಸ್ಸು ಗೆದ್ದ ವೀರಯೋಧ, ಹೃದಯವಂತ ಸೈನಿಕ. ಈ ಥರ ಸೈನಿಕರು ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗಿದ್ದಾರೆ. ಕೆರೂರಿನಿಂದ ಎಲ್ಲರೂ ಕೂಡ ಈ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದರು. ನೋಡಿ, ನಮ್ಮ ಬಾದಾಮಿ ಶಾಸಕರು ಚಿಮ್ಮನಕಟ್ಟಿ ಸರ್ ಕೂಡ ರಾತ್ರಿ 12 ಗಂಟೆಯವರೆಗೂ ಆ ಯೋಧನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸೇನಾಧಿಕಾರಿಗಳು, ಮಾಜಿ ಸೈನಿಕರು, ಹಾಲಿ ಸೈನಿಕರು, ಆಡಗಲ್ ಗ್ರಾಮದ ಗುರು ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು ಪ್ರತಿಯೊಬ್ಬರೂ ಕೂಡ ನೋಡಿ, ಕೊನೆಯದಾಗಿ ಅವರ ಪಾರ್ಥಿವ ಶರೀರ ಅಂತ್ಯಕ್ರಿಯೆ ಜಾಗಕ್ಕೆ ಬಂದಿದೆ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟೊಂದು ರೋದನೆ. ಬಾ ಕಾಕ, ಬಾ ಮಾಮ, ಬಾ ಅಣ್ಣ. ಅವರ ತಾಯಿ ನೋಡಿ, ಎಂಥ ತ್ಯಾಗಮಯಿ ತಾಯಿ. ಮಗನನ್ನು ಕಿತ್ತು ದೇಶಕ್ಕೆ ಅರ್ಪಿಸಿದಂಥ ಮಹಾತಾಯಿ. ಈ ಥರ ತಾಯಂದಿರ ತ್ಯಾಗದಿಂದಲೇ ಇವತ್ತು ದೇಶ ಸುರಕ್ಷಿತವಾಗಿರುವುದು ಅನ್ನೋದನ್ನು ಯಾರೂ ಕೂಡ ಮರೆಯಬಾರದು. ನಾವೆಲ್ಲರೂ ಬದುಕುತ್ತಿರುವುದು ಸೈನಿಕರ ಬಲಿದಾನದ ಭಿಕ್ಷೆಯಲ್ಲಿ ಅನ್ನೋದನ್ನು ಯಾರೂ ಕೂಡ ತಾವು ಮರೆಯಬಾರದು. ಈ ಥರ ತಾಯಿ ಪತ್ನಿ ತ್ಯಾಗ ಮಾಡಿರುವುದರಿಂದಲೇ ನಮ್ಮ ದೇಶ, ನಮ್ಮ ನಾಡು ಸುರಕ್ಷಿತವಾಗಿರುವುದು. ನಮ್ಮೆಲ್ಲರೂ ಖುಷಿಗೋಸ್ಕರ ಆ ಸೈನಿಕರ ಕುಟುಂಬ ಇಷ್ಟೆಲ್ಲ ತ್ಯಾಗ ಮಾಡಬೇಕಾಗುತ್ತದೆ. ಸೈನಿಕ ತಾಯಿಯಿಂದ ದೂರ ಇರ್ತಾನೆ, ಪತ್ನಿಯಿಂದ ದೂರ ಇರ್ತಾನೆ, ತಂದೆ ತಾಯಿಯಿಂದ ದೂರ ಇರ್ತಾನೆ, ಎಲ್ಲರಿಂದ ದೂರ ಇರ್ತಾನೆ. ಅಂದರೆ ಕೇವಲ ದೇಶ ಸೇವೆ ಮಾಡುವಂಥ ಸೈನಿಕ ಅಷ್ಟೇ ಅಲ್ಲ, ಇದಕ್ಕೆಲ್ಲ ಸಪೋರ್ಟ್ ಮಾಡಿದಂಥ ಅವರ ಕುಟುಂಬದವರು ಕೂಡ ಪ್ರತಿಯೊಬ್ಬರೂ ಕೂಡ ಸೈನಿಕರೇ. ಅವರ ಪಾರ್ಥಿವ ಶರೀರ ಅಂತ್ಯಕ್ರಿಯೆಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರುತ್ತಿರುವ ಈ ದೃಶ್ಯ.
ನೋಡಿ, ಮತ್ತೆ ಹುಟ್ಟಿ ಬನ್ನಿ ದುರ್ಗಪ್ಪ ಮಾದರ್. ನಿಮ್ಮಂಥ ಯೋಧರು ಈ ದೇಶಕ್ಕೆ ಬೇಕು, ಈ ನಾಡಿಗೆ ಬೇಕು. ನೋಡಿ, ಸೇನಾಧಿಕಾರಿಯಿಂದ ಎದೆಯುದ್ದ ಮಗನನ್ನು ಕಳೆದುಕೊಂಡ ತಾಯಿಗೆ ರಾಷ್ಟ್ರೀಯ ಧ್ವಜವನ್ನು ಕೊಟ್ಟು ಸಾಂತ್ವನ ಹೇಳುತ್ತಿರುವ ಸೇನಾಧಿಕಾರಿ ಶಿವಾನಂದ್ ಸರ್. ಸೇನಾ ಸಮವಸ್ತ್ರ ಅವರ ಧರ್ಮಪತ್ನಿಯವರಿಗೆ ನೀಡಿ ನೋಡಿ, ಆ ತಾಯಿ ಆ ಸೇನಾ ಸಮವಸ್ತ್ರವನ್ನು ಡೈಲಿ ಐರನ್ ಮಾಡ್ತಿದ್ದವರು ಇವತ್ತು ಆ ಐರನ್ ಮಾಡೋದು ಹಾಗೇ ಆಗಲಿಲ್ಲ. ಅದನ್ನು ಕಣ್ಮುಚ್ಚಿ ಎಲ್ಲರೂ ಕೂಡ ಆ ಸಮವಸ್ತ್ರವನ್ನು ಕೈ ಮುಗಿದು ಪ್ರಾರ್ಥನೆ ಮಾಡಿದರು. ಯಾವ ಥರ ದುಃಖ ಇರಬೇಕು ಆ ಕುಟುಂಬಸ್ಥರಿಗೆ. ಕೊನೆಯದಾಗಿ ಅಂತ್ಯಕ್ರಿಯೆಯ ಸನ್ನಿವೇಶ. ಕೊನೆಯದಾಗಿ ಮುಖ ನೋಡಿ ದುರ್ಗಪ್ಪ ಮಾದರ್ ಅವರ. ಯಾರೆಲ್ಲ ಮುಖ ನೋಡಿದ್ದಿಲ್ಲ, 9ನೇ ಇಂಜಿನಿಯರಿಂಗ್ ರೆಜಿಮೆಂಟ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಭಾರತಾಂಬೆಯ ಕೆಚ್ಚೆಯ ವೀರಯೋಧ.
ನನ್ನ ದೇಶ ಬಾಂಧವರೇ, ಕಣ್ಣೀರ ಕತೆಯಿದು ಕೇಳಿ.
ಇನ್ನೇನು ನೆನಪು ಮಾತ್ರ. ಈ ಥರ ಸೈನಿಕರು ಈ ದೇಶಕ್ಕೆ ಬೇಕು, ಈ ನಾಡಿಗೆ ಬೇಕು, ಈ ಗ್ರಾಮಕ್ಕೆ ಬೇಕು.
ಈ ಮಡಿದ ವೀರಯೋಧರ ಕತೆ ಕೇಳಿ.
ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮಧ್ಯರಾತ್ರಿ ಯೋಧ
ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕತೆಯಿದು ಕೇಳಿ.
ದುರ್ಗಪ್ಪ ಮಾದರ್ ಅವರ ಅಂತ್ಯಕ್ರಿಯೆ ನೆರವೇರಿತು. ಮತ್ತೆ ಹುಟ್ಟಿ ಬನ್ನಿ ದುರ್ಗಪ್ಪ ಮಾದರ್ ಅವರೇ. ಜೈ ಹಿಂದ್.
ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ಹಿಮಾಲಯ ಹೋ ಭುಗಿಲೇಳಲು, ಸ್ವಾತಂತ್ರ್ಯಕ್ಕೆ ಭಯವ ತರಲು, ಕೊನೆವರೆಗೂ ಹೋರಾಡುತ್ತಲಿ, ಕೊನೆವರೆಗೂ ಹೋರಾಡುತ್ತಲಿ, ಹೆಣವಾಗಿ ಉರುಳಿದರಲ್ಲಿ ಭೂತಾಯಿಯ ಋಣ ತೀರಿಸುತ್ತ ಕಣ್ಮುಚ್ಚಿ ಅಮರರು ಆಗಿ ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ದೇಶ ಆಚರಿಸಲು ದೀಪಾವಳಿ, ಗಡಿಯಾಚೆ ರಕ್ತದ ಹೋಕುಳಿ, ಮನೆಯೆಲ್ಲ ಸಂತಸದಿರಲು, ಮನೆಯೆಲ್ಲ ನಲಿಯುತ್ತಲಿರಲು, ಅಲ್ಲವರಿಗೆ ಮರಣದ ತೊಟ್ಟಿಲು, ವೀರಮರಣ ಒಪ್ಪಿದ ಸೈನ್ಯಕ್ಕೆ ದರ್ಪಣೆ ನೀಡಿ ಜನರೇ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ಕುಲ ಜಾತಿಗಳೆಲ್ಲವ ಮರೆತು, ಭಾಷೆ ಭ್ರಾಂತ್ಯದ ಭೇದವ ತೊರೆದು, ಕುಲ ಜಾತಿಗಳೆಲ್ಲವ ಮರೆತು, ಭಾಷೆ ಭ್ರಾಂತ್ಯದ ಭೇದವ ತೊರೆದು, ಗಡಿ ನೆಲದಿ ಮಡಿದವರೆಲ್ಲ, ಗಡಿ ನೆಲದಿ ಮಡಿದವರೆಲ್ಲ ವೀರಧೀರ ಭಾರತವಾಸಿ. ಮಳೆಗರಿಯುತ ರಕ್ತವ ಸಿಡಿದು ಸಾರಿ ಹೇಳಿತು ಭಾರತೀಯರೆಂದು. ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ.